ಗೋಡೆನೆಯ ಒಳಕ್ಕೆ ಮ್ಯಾಗಡೆ ಮಾತ್ರ ಒಂದು ಕಂಬಿ ಐತಲ್ಲ, ಕಂಬಿ ಒಂದು
ಎಲ್ಲರಿಗೂ ನಮಸ್ಕಾರ.
ಇದ್ರ ಮಧ್ಯೆ ಒಂದು.
ನಾನಿವತ್ತು nelamangalaಕ್ಕೆ ಬಂದಿದ್ದೀನಿ. ಸೊಂಡೆಕೊಪ್ಪ ಕ್ರಾಸಲ್ಲಿ ಇದ್ದೀನಿ. ಅಲ್ಲೊಂದು ವಿಶೇಷವಾದ ಒಂದು ಹೋಟ್ಲಿದೆ. ಬೆಳಗಿನ ತಿಂಡಿ ಮತ್ತು ಮಧ್ಯಾಹ್ನದ ಊಟ ನೀಡ್ತಾರೆ, ಆದರ್ಶ Tiffin center ಅಂತ. ನಾನು ತಿಂಡಿ ಕೂಡ ಮಾಡಿದ್ದೀನಿ, ಊಟ ಕೂಡ ಮಾಡಿದ್ದೀನಿ. ತುಂಬ ರುಚಿಯಾಗಿರುತ್ತೆ, ಶುಚಿಯಾಗಿರುತ್ತೆ. ಬೆಳಿಗ್ಗೆ ತಟ್ಟೆ ಇಡ್ಲಿ, ಪೂರಿ, ಚಿತ್ರಾನ್ನ, ಪುಳಿಯೋಗರೆ, ರೈಸ್ ಬಾತ್ ಇದೆ. ಮಧ್ಯಾಹ್ನ ಬಿಸಿ ಮುದ್ದೆ, ಬಸ್ಸಾರು, ಮುದ್ದೆ, ಚಪಾತಿ ಊಟ ದೊರೆಯುತ್ತೆ. ಪೂರ್ತಿ ಸಸ್ಯಾಹಾರಿ. ಈ ಕಡೆ ಬಂದಾಗ, nelamangala ಕಡೆ ಬಂದಾಗ ಸೊಂಡೆಕೊಪ್ಪ ಕ್ರಾಸ್ ಬಳಿ ಸರ್ಕಲ್ ಅಲ್ಲೇ ಇದೆ ಆದರ್ಶ Tiffin center. Sir, ಇವತ್ತಿನ ತಿಂಡಿ ವಿಶೇಷ?
ಇವತ್ತಿನ ತಿಂಡಿ ವಿಶೇಷ ಇಡ್ಲಿ, ಪೂರಿ, ಚಿತ್ರಾನ್ನ, ಪಲಾವ್.
ಉಪ್ಪಿಟ್ಟು ಮಾಡಿಲ್ಲ?
ಹಾ, ಉಪ್ಪಿಟ್ಟಿಲ್ಲ, ಇವತ್ತು ಮಾಡಿಲ್ಲ.
ಹೋದರ ಉಪ್ಪಿಟ್ಟು ಮಾಡಿದ್ರಲ್ವಾ?
ಹಾ, ಮಾಡಿದ್ವಿ. ಈ ವಾರ ಮಾಡೋಕ್ಕಾಗಿಲ್ಲ, ಮಾಡಿಲ್ಲ.
ಮಾಡಿಲ್ಲ. ಮುಂದಿನ ವಾರ ಮಾಡಿ, ಬಂದಾಗ.
ಹಾ, ಆಯ್ತು. 100 110.